ವಿಶ್ವದ ಅತಿ ಎತ್ತರದ ರೈಲು ಸೇತುವೆ ಚೆನಾಬ್ ರೈಲು ಸೇತುವೆ. ಹೌದು, ಕಾಶ್ಮೀರದ ರಿಯಾಸಿ ಜಿಲ್ಲೆಯ ಕಟ್ರಾ ಬಳಿ ಚೆನಾಬ್ ನದಿಗೆ ಅಡ್ಡಲಾಗಿ ಈ ರೈಲು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಈ ಸೇತುವೆ ನದಿಯ ತಳದಿಂದ 359 ಮೀಟರ್ ಅಂದ್ರೆ 1178 ಅಡಿ ಎತ್ತರದಲ್ಲಿದೆ. ಈ ಸೇತುವೆ ಪ್ಯಾರಿಸ್ನ ಐಫೆಲ್ ಟವರ್ಗಿಂತ 35 ಪಟ್ಟು ಎತ್ತರ ಆಗಿದೆ. ಕುತುಬ್ ಮಿನಾರ್ಗಿಂತ ಕನಿಷ್ಠ 5 ಪಟ್ಟು ಎತ್ತರದಲ್ಲಿದೆ. ಇದು ವಿಶ್ವದ ಅತಿ ಎತ್ತರದ ರೈಲ್ವೆ ಕಮಾನು ಸೇತುವೆ ಅಂತ ಹೆಸರನ್ನ ಪಡೆದಿದೆ. ಈ ಸೇತುವೆ 272 ಕಿಲೋಮೀಟರ್ ಉದ್ದದ ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ರೈಲ್ವೆ ಲಿಂಕ್ನ ಭಾಗ ಆಗಿದೆ. 1.31 ಕಿಲೋಮೀಟರ್ ಉದ್ದವನ್ನ ಹೊಂದಿದೆ. ಸುಮಾರು 28,660 ಟನ್ ಉಕ್ಕನ್ನ ಬಳಸಿ ಬರೋಬ್ಬರಿ 1486 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸೇತುವೆಯನ್ನ ನಿರ್ಮಿಸಲಾಗಿದೆ. ಇದು -40 ಡಿಗ್ರಿ ಸೆಲ್ಸಿಯಸ್ ವರೆಗೂ ತಾಪಮಾನವನ್ನ ತಡೆದುಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿದೆ. 8ರಷ್ಟು ತೀವ್ರತೆಯ ಭೂಕಂಪ ನಿರೋಧಕ, ಸ್ಫೋಟ ನಿರೋಧಕ ಸೇತುವೆಯಾಗಿದೆ. ಈ ಸೇತುವೆಯ ಮೇಲೆ ನಿರಂತರ ನಿಗಾವನ್ನ ಇಡೋದಕ್ಕೆ ಅತ್ಯಾಧುನಿಕ ಸೆನ್ಸಾರ್ ಅನ್ನ ಅಳವಡಿಸಲಾಗಿದೆ. ಇದು ಗಂಟೆಗೆ 260 ಕಿಲೋಮೀಟರ್ ವೇಗದಲ್ಲಿ ಬೀಸುವ ಗಾಳಿ ಸೃಷ್ಟಿ ಮಾಡೋ ಒತ್ತಡವನ್ನ ತಡೆಯೋ ಸಾಮರ್ಥ್ಯವನ್ನ ಹೊಂದಿದೆ. ಈ ಸೇತುವೆ 120 ವರ್ಷಗಳಷ್ಟು ಬಾಳಿಕೆ ಬರುತ್ತೆ ಅಂತ ಅಧಿಕಾರಿಗಳು ಹೇಳ್ತಾರೆ. 2004ರಲ್ಲಿ ಪ್ರಾರಂಭವಾದ ನಿರ್ಮಾಣ ಯೋಜನೆ ಹಲವಾರು ಕಾರಣಗಳಿಂದ ವಿಳಂಬ ಆಗಿತ್ತು. ಭಯೋತ್ಪಾದನೆ, ಭೂಕುಸಿತ ಮತ್ತು ಕಠಿಣ ಹವಾಮಾನದಿಂದ ಹಲವು ಬಾರಿ ಇದು ವಿಳಂಬ ಆಯಿತು. ಇತ್ತೀಚೆಗೆ 2025ರ ಜೂನ್ ತಿಂಗಳಿನಲ್ಲಿ ಪ್ರಧಾನಿ Narendra Modi ಈ ಸೇತುವೆಯನ್ನ ಉದ್ಘಾಟನೆ ಮಾಡಿದ್ರು.